ಬೇಡ, ನೀವು ಹಾಗೆ ಮಕ್ಕಳಿಗೆ ಈ ಥರ ನಾವು ಸುತ್ತಿ ಕೊಡ್ಬೋದು ನೋಡಿ. ಮಕ್ಕಳಿಗೆ ತುಂಬ ಇಷ್ಟ ಅಂದರೆ ತುಂಬ ಇಷ್ಟ ಆಗುತ್ತೆ. ಈ ಥರ ಕೊಟ್ಟರು ಕಚ್ಕೊಂತಿತ್ತಾವೆ ಮಕ್ಕಳು, ತುಂಬ ಇಷ್ಟ ಆಗುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಯಟ್ನವ್ರಿಗಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ ಇದು ಸೊಪ್ಪಿಂದು ಪರೋಟ. Welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಬೆಳಗ್ಗೆ ಪೂಜೆ ಎಲ್ಲ ಆಯಿತು. ಶ್ರೇಯ ಮಾಡಿದಾಳೆ, ತೋರಿಸ್ತೇನೆ. ಬಾಯ್ ಬಾಯ್ ಶ್ರೇಯ, ಹುಷಾರು. ದುಡ್ಡು ತಗೊಂಡಿ ಇಲ್ಲ ದುಡ್ಡು? ಹ್ಞೂ. ನೋಡಿ, ಕಾಲೇಜಿಗೆ ಶ್ರೇಯ ಕೂಡ ಹೊರಟ್ಲು. ಮಳೆ ಬರ್ತಾ ಇದೆ, ಬೆಳಗ್ಗೆ ಬೆಳಗ್ಗೆನೆ ಸ್ಟಾರ್ಟ್ ಆಗಿದೆ. ನೀರುಂಟಾ ಅಲ್ಲಿ? ಹೌದಾ? ನೀರು ನಿಂತಿದೆ ಫ್ರೆಂಡ್ಸ್, ಮಳೆ ಆಗಿ ಅಲ್ಲಿ ಮತ್ತೆ. ಹುಲ್ಲಲ್ಲಿ ಅದು ಹೋದ್ಲು ನೋಡಿ, ಅಷ್ಟು ಹುಲ್ಲಿದೆ, ಅದರೊಳಗಡೆ ಹಾಗೆ ಹೋಗ್ಬೇಕು, ಅಲ್ಲಿ ಹೋಗ್ತಾ ಇದ್ದಾಳೆ ಫ್ರೆಂಡ್ಸ. ಮಳೆ ನೋಡಿ, ಈಗ ಮಳೆ ಸ್ಟಾರ್ಟ್ ಆಗಿದೆ ಫುಲ್ಲು ಬೆಳಗ್ಗೆ ಬೆಳಗ್ಗೆನೆ. ನೀರು ಸೌಂಡ್ ನೋಡಿ ಯಾವ ಥರ ಬರ್ತದೆ ಫ್ರೆಂಡ್ಸ. ಬೆಳಗ್ಗೆ ಪೂಜೆ ಮಾಡಿದ್ನಿ, ಲೈಟ್ ಹಾಕ್ತೇನೆ ನೋಡಿ. ಬೆಳಗ್ಗೆ ಪೂಜೆ ಮಾಡಿದ್ನಿ. ಪೂಜೆ ಮಾಡಿ ಸ್ವಲ್ಪ ಹೊತ್ತು ಬಿಡಬೇಕಲ್ಲ, ಆಮೇಲೆ ಇಳಬೇಕಂಥೇಳಿ ಮಾಡಿದ್ನಿ. ಮತ್ತೇನು ಬರುವ ವರ್ಷ ಕೂತ್ಕೋತಾಳ ಲಕ್ಷ್ಮಿ ಅಲ್ಲ ಫ್ರೆಂಡ್ಸ. ನೋಡಿ, ಈಗ ಬೆಳಗ್ಗೆ ಪೂಜೆದೆಲ್ಲ ಆಯಿತು. ಶ್ರೇಯಾ ಕೂಡ ಹೋದ್ಲು. ನಿನ್ನೆದು ಸ್ವಲ್ಪ ಅಡುಗೆ ಎಲ್ಲ ಇತ್ತು, ಅನ್ನ ಸಾಂಬಾರ ಚಪಾತಿ ಪದಾರ್ಥ ಎಲ್ಲ ಇತ್ತು, ಅದನ್ನೇ ಊಟ ಮಾಡಿ ಹೋದ್ಲು ಶ್ರೇಯಾ. ಈಗ ನಾನೀಗ ಚಹಾ ಕುಡಿದು ಇಲ್ಲೇ ಕೂತಿದ್ದೀನಿ ಫ್ರೆಂಡ್ಸ್. ನೋಡಿ, ಚಹಾ ಲೋಟ ಸಹ ಇಲ್ಲೇ ಇದೆ. ಈಗ ಚಹಾ ಅದೆಲ್ಲ ಕುಡ್ದು ಇಲ್ಲೇ ಕೂತಿದ್ದೀನಿ. ಯಜಮಾನ್ರಿಗೆ ಸ್ವಲ್ಪ ಹುಷಾರಿಲ್ಲ, ಮಲಗಿದ್ದಾರೆ ನೋಡಿ. ಬೆಳಗ್ಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವಸ್ಥಾನಕ್ಕದೆಲ್ಲ ಹೋಗಿ ಬಂದು ಮಲಗಿದ್ದಾರೆ. ಹಾಗಾಗಿ ಈಗ ಬಟ್ಟೆ ತೊಳಿಬೇಕು. ಬಟ್ಟೆ ತೊಳಿಯೋಕ್ಕಿಂತ ಮುಂಚೆ ದೇವ್ರನ್ನ ವಿಸರ್ಜನೆ ಮಾಡ್ಬೇಕಂತಾರಲ್ಲ, ಅದು ಮಾಡಿಬಿಟ್ಟು ಬಟ್ಟೆ ತೊಳಿತೀನಿ. ಅಲ್ಲಿವರೆಗೂ ಬಟ್ಟೆ ತೊಳೆಯಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡೇ ಬಟ್ಟೆ ತೊಳಿತೀನಿ ಫ್ರೆಂಡ್ಸ್. ದೇವ್ರದೊಂದು ವಿಸರ್ಜನೆ ಆದ ನಂತರ ಮತ್ತೆ ಬೇರೆ ಕೆಲಸ ಎಲ್ಲ ಮಾಡ್ಲಿಕ್ಕೆ ಬರುತ್ತೆ. ಹಾಗಾಗಿ ಸ್ವಲ್ಪ ಈಗಲೇ ಈಗ 7:45 8 ಗಂಟೆಗಿದೆ. ಇನ್ನು 8:30ಗೆ ಅದು ವಿಸರ್ಜನೆ ಮಾಡಿದ ನಂತರ ಬಟ್ಟೆ ತೊಳೆದು ಹಾಕ್ತೇನೆ. ನಮ್ಮ ಲಕ್ಷ್ಮಿ ಹೇಗಿದ್ದಾಳೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್.
ಇಷ್ಟೇ ಮಾಡ್ಬೇಕಾದ್ರೆ ಎಷ್ಟು ಟೈಮ್ ತೊಗೊಳುತ್ತಲ್ಲ ಲಕ್ಷ್ಮೀನ ರೆಡಿ ಮಾಡಬೇಕಾದ್ರೆ ತುಂಬ ಟೈಮ್ ತೊಗೊಳುತ್ತೆ. ಮತ್ತು ಸೀರೆ ಕೂಡ ನಾನು ಈ ಸರ್ತಿ ತುಂಬ ಸಿಂಪಲ್ಲಾಗಿ ಉಡ್ಸಿದ್ದೇನೆ ಲಕ್ಷ್ಮಿಗೆ. ವರ್ಷ ಈ ಥರ ಎಲ್ಲ ಚೆನ್ನಾಗಿ ಉಡಿಸ್ತಿದ್ದೆ, ಏನೋ ಮನಸ್ಸು ಕೊಟ್ಟು. ಈ ಸರಿ ಮನಸ್ಸೇ ಇರಲಿಲ್ಲ ಯಾಕೆ ಅಂಥೇಳಿ ಸಿಂಪಲ್ಲಾಗಿ ಉಡ್ಸಿದ್ದೇನೆ. ಹೇಗೆ ಬಂದಿದ್ದಾಳೆ ನಮ್ಮ ಲಕ್ಷ್ಮಿ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ಗೌರಿ, ಲಕ್ಷ್ಮಿ ಅಲ್ಲ ಗೌರಿ. ನನಗೂ ಲಕ್ಷ್ಮಿ ಅಂದ ಅಂದು ಇದು ಆಗಿಬಿಟ್ಟಿದೆ ಅದು ಗೌರಿ ನೋಡಿ. ಆಯಿತು ಫ್ರೆಂಡ್ಸ, ಈಗ ಬೇರೆ ಕೆಲಸ ಮಾಡ್ಕೊಂಡ್ಮೇಲೆ ಸಿಗ್ತೀನಿ. ಪೂಜೆ ಎಲ್ಲ ಇಳಿವಿನ ನೋಡಿ, ಈಗ ಯಾವ ಥರ ಕಾಣ್ತಾ ಇದೆ ನೋಡಿ. ಡೆಕ್ರೇಷನ್ ಮಾತ್ರ ಇಟ್ಟಿನಿ, ಮತ್ತು ರಂಗೋಲಿ ಇದೆ. ಇದು ಬಟ್ಟೆಯಿಂದ ತೆಗಿಬೇಕು, ಗುಡಿಸ್ಬಾರ್ದು. ಹಿಡಿಸುಡಿಯಿಂದ ನಾವು ಮನೆಯಲ್ಲಿ ಪೂಜೆ ಮಾಡಿದಾಗಾಯಿತು, ಏನೇ ಈ ಥರ ನಾವು ದೇವ್ರದ್ದು ಕಾರ್ಯ ಮಾಡಿದಾಗ ನಾವು ಬಟ್ಟೆಯಿಂದ ತೆಗಿತೇವೆ, ಗುಡಿಸ್ತೇವೆ. ಒಂದು ಬಟ್ಟೆ ತೊಗೊಂಬಂದು ಹಿಡ್ಸುಡಿಯಿಂದ ಮಾತ್ರ ನಾವು ಗುಡಿಸೋದಿಲ್ಲ. ನಿನ್ನೇನೋ ಅಷ್ಟೇ ನಾನು ಹಿಡ್ಸುಡಿಯಿಂದ ಗುಡಿಸಿಲ್ಲ, ಬಟ್ಟೆಯಿಂದ ಇದನ್ನು ಮಾಡಿದ್ದೇನೆ. ಈಗೂ ಅಷ್ಟೇ ಎಲ್ಲ ಬಟ್ಟೆಯಿಂದ ಸರ್ಸ್ಕೊಂಡು ರಂಗೋಲಿ ಇದೆಲ್ಲ ಹೊರಗಡೆ ಹಾಕ್ತೇನೆ ಫ್ರೆಂಡ್ಸ. ಹಾಕಿದ ಮೇಲೆ ಅದು ಎಲ್ಲ ಕರ್ಟನ್ ಹಿಂದಿಂದೆಲ್ಲ ತೆಗಿತೀನಿ ನೋಡಿ, ಯಾವ ಥರ ಕಾಣ್ತಾ ಇದೆಯಲ್ಲ. ಅಲ್ಲಿ ಒಬ್ಬಳು ನನ್ನ ಮಗಳ ಥರ ಲಕ್ಷ್ಮಿ ಕೂತಿದ್ಲು. ನಿನ್ನೆಯಿಂದ, ನಿನ್ನೆ ರಾತ್ರಿ 2-3 ಗಂಟೆಯಿಂದ ಕೂತಿದ್ಲು. ಈಗ ನೋಡಿದರೆ ಇಲ್ಲ, ಇಳಿದ್ನೆಲ್ಲ ಫ್ರೆಂಡ್ಸ್, ಬೇಜಾರಾಯಿತು. ಅದು ಸೀರೆ ಬಂದು ಈ ಕಲರ್ ಇದೆ ನೋಡಿ. ಸೀರೆ ಚೆನ್ನಾಗುಂಟ, ಸೀರೆ ಸಖತ್ತಾಗಿದೆ. ಸಿಂಪಲ್, ಗ್ರ್ಯಾಂಡ್ ಏನಿಲ್ಲ ಫ್ರೆಂಡ್ಸ, ಸಿಂಪಲ್ ಇರುವಂಥದ್ದೇ ತೊಗೊಂಡಿದ್ನಿ. ಈಗ ಎಲ್ಲ ಇಲ್ಲಿ ತೆಗೆದಿಟ್ಟೆ, ಹಣ್ಣುಗಳನ್ನು ಬಾಳೆನಲ್ಲಿಟ್ಟೆ, ಆ್ಯಪಲು ಮೋಸಂಬಿ ಅಲ್ಲಿದೆ ಬುಟ್ಟಿಯಲ್ಲಿ. ಇದೆಲ್ಲ ಕರ್ಟನ್ ನಾನೀಗ ತೆಗಿತೇನೆ. ಹಾಗೆ ನಾ ದೇವ್ರಿಗೆ ತಂದಿರೋಂಥದ್ದು ನೋಡಿ, ಇದು ಜಡಲು ದೇವ್ರಿಗೊಂದು ಬೇರೆನೇ ಮಾಡಿದ್ದೇನೆ ಫ್ರೆಂಡ್ಸ್. ನಾನು ದೇವ್ರಿಗೆ ಹಾಕುವಂಥ ವಸ್ತು ಮೈ ಮೇಲೆ ಹಾಕ್ಕೊಳ್ಳಲ್ಲ, ಮೈ ಮೇಲೆ ಹಾಕೊಂಡಿರೋಂಥ ವಸ್ತು ದೇವ್ರಿಗೆ ಹಾಕಲ್ಲ. ತಾಳಿ ಮಾತ್ರ ಹಾಕ್ತೇನೆ ನೋಡಿ, ಚಿನ್ನದ ತಾಳಿ ಇದನ್ನು ಮಾತ್ರ ಹಾಕ್ತೇನೆ, ಉಳ್ದದ್ದು ಯಾವುದು ಹಾಕಲ್ಲ ಫ್ರೆಂಡ್ಸ್. ದೇವ್ರಿಗೆ ಅಂಥೇಳಿ ಇಲ್ಲಿ ನಕ್ಲೆಸ್ ಸೆಟ್ಗಳು ಸಹ ಇದೆ, ತೋರಿಸ್ತೀನಿ ನೋಡಿ. ಅದು ಕೂಡ ದೇವ್ರಿಗೆ ಅಂಥೇಳಿ ಸಪ್ರೇಟ್ ನಾನು ತಂದಿದ್ದೇನೆ, ತೋರಿಸ್ತೀನಿ. ಇದು ದೇವ್ರಿಗೆ ಅಂಥೇಳಿ ಮೀಶೋದಲ್ಲಿ ನಾನು ತರಿಸಿರೋದು, ಸಿಕ್ಕಾಕೊಂಡಿದೆ. ಇದು ಸೊಂಟ ಪಟ್ಟಿ ನೋಡಿ, ಇದು ಸೊಂಟ ಪಟ್ಟಿ, ಇದು ದೊಡ್ಡ ನಕ್ಲೇಸು, ಇದು ಸಣ್ಣ ನಕ್ಲೇಸು. ಇದು ಕೂಡ ಲಕ್ಷ್ಮೀ ಪೆಂಡೆಂಟ್ ಇದೆ, ದೇವ್ರದ್ದು ಇದೆಲ್ಲ ನಾನು. ಮತ್ತು ಇದು ಬೆಳ್ಳಿ ಮುಖ ಬಂದು ಲಕ್ಷ್ಮೀದು ಬೆಳ್ಳಿ ಮುಖ ಇದೆ, ತೊಗೊಂಡಿದ್ದೇನೆ ಫ್ರೆಂಡ್ಸ್. ತೊಗೊಂಡು ತುಂಬ ದಿನ ಆಯಿತು ನಂದು. ಬೆಳ್ಳಿ ಲಕ್ಷ್ಮೀನೇ ಇದ್ದಾಳೆ, ಹಾಗಾಗಿ ಇಷ್ಟಿದೆ ನೋಡಿ. ಈಗ ಎಲ್ಲ ತೆಗೆದಿಡ್ತೀನಿ ಫ್ರೆಂಡ್ಸ. ಇವತ್ತು ಬೆಳಗ್ಗೆಯಿಂದ ಮಳೆನೇ ಬಿಟ್ಟಿಲ್ಲ. ಇಲ್ಲಿ ಬೆಳಗ್ಗೆ ಬಾಳೆಕಂಬ ಇಲ್ಲೇ ಇಟ್ಟಿದ್ನಿ ಬಾಕಲ್ದಾಗ, ಇದು ಸ್ವಲ್ಪ ತೆಗೆದಿಡ್ಬೇಕಂಥೇಳಿ ಆಚೆ ಹಾಕಿಬಿಡ್ತೀನಿ. ಬಾಳೆಕಂಬ ತೆಂಗಿನ ಗಿಡಕ್ಕೆ ಹಾಕಿಬಿಡ್ತೀನಿ.
ಎಷ್ಟು ಚೆನ್ನಾಗಿದೆ ನೋಡಿ, ಮಳೆಯಾಗಿದೆ ಫುಲ್ಲು. ಶ್ರೇಯಾ ಬಂದು ಕಾಲೇಜಿಂದ ಬಂದು ಊಟ ಮಾಡಿ ಹೋದ್ಲು. ಯಜಮಾನ್ರು ಕೂಡ ಊಟ ಮಾಡಿ ಸ್ವಲ್ಪ ಮಲಗಿದ್ದಾರೆ. ಮಳೆ ನೋಡಿ ಎಷ್ಟೋ ತನ ಐತಿ, ಈಗ ಆಗ್ತಾಯಿದೆ ಮಳೆ ಫುಲ್ಲು. ನೋಡಿ, ಇಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೇನೆ ನಾನು. ಗೋಧಿ ಹಿಟ್ಟಿಗೆ ಸಬ್ಬಸಿಗೆ ಸೊಪ್ಪನ್ನು ಕೂಡ ಕಟ್ ಮಾಡಿ ಆ್ಯಡ್ ಮಾಡ್ತೇನೆ 1 ಕಪ್ನಷ್ಟು. ನೋಡಿ, ಸಬ್ಬಸಿಗೆ ಸೊಪ್ಪು. ಸಬ್ಬಸಿಗೆ ಸೊಪ್ಪು ಹಾಕಿ ನಾವು ಈ ಥರ ಪರೋಟ ಮಾಡೋದ್ರಿಂದ ಮಕ್ಕಳಿಗೆ ತುಂಬ ಖುಷಿಯಾಗುತ್ತೆ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಕೂಡ ಹಾಕ್ತಾ ಇದ್ದೀನಿ ನಾನು. ಮತ್ತು ಸ್ವಲ್ಪ ಅಂದರೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕೋತಾ ಇದ್ದೀನಿ. ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನು ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ ಇಲ್ಲಿ. ನೋಡಿ, ಅರಿಶಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇದಕ್ಕೆ ಇನ್ನೊಂದು ಮೇನ್ ಬೇಕಾಗಿರುವಂಥ ಪದಾರ್ಥ ಅಂದರೆ ಮೊಸರು. ಮೊಸರು ತುಂಬ ಚೆನ್ನಾಗಿರ್ತದೆ ಇದಕ್ಕೆ ಸೇರಿಸಿದರೆ. ಒಂದು 4 ಟೇಬಲ್ ಸ್ಪೂನಷ್ಟು ಮೊಸರು ಕೂಡ ನಾನಿಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, 4 ಟೇಬಲ್ ಸ್ಪೂನು ಮೊಸರು. ಇದಕ್ಕೆ ಖಾರಕ್ಕೆ ಅನುಗುಣವಾಗಿ ನಾನಿಲ್ಲಿ ಸ್ವಲ್ಪ ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡಿದ್ದೀನಿ. ನೋಡಿ, ಇದನ್ನೆಲ್ಲ ನಾನೀಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ಚೆನ್ನಾಗಿ. ಗೋಧಿ ಹಿಟ್ಟಿನೊಟ್ಟಿಗೆ ಒಂದೇ ಥರ ನಾವಿಲ್ಲೆಲ್ಲ ಮಿಕ್ಸ್ ಮಾಡಬೇಕು. ತುಂಬ ಆರೋಗ್ಯಕ್ಕೆ ತುಂಬ ಚೆನ್ನಾಗಿದು. ನಾವು ಸಬ್ಬಸಿಗೆ ಸೊಪ್ಪಿನ ಪರೋಟ ಮಕ್ಕಳು ಸ್ಮೆಲ್ ಬರುತ್ತೆ ಅಂಥೇಳಿ ತಿನ್ನಲ್ಲ. ಈ ಥರ ಗೋಧಿ ಹಿಟ್ಟಿನಲ್ಲಿ ಹಾಕಿ ಅಥವಾ ಯಾವುದರಲ್ಲಿ ಹಾಕಿ ನಾವು ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಚಪಾತಿ ಹಿಟ್ಟನ್ನು ಯಾವ ಥರ ಕಲಿಸ್ತೀವಿ ನೋಡಿ, ಆ ಥರ ಕಲಿಸಿಟ್ಕೋಬೇಕು. ನೋಡಿ, ಈ ಥರ ನಾನು ನಾದಿದ್ದೇನೆ. ಇದಕ್ಕೆ ಮೇಲ್ಗಡೆಯಿಂದ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ನಾನು ಕಲಿಸಿ ಇಟ್ಕೋತೀನಿ. ನೋಡಿ, ಈ ಥರ ಇದು ಮೇಲ್ಗಡೆ ಗಟ್ಟಿ ಆಗಬಾರ್ದು ಅಂಥೇಳಿ ಎಣ್ಣೆಯಲ್ಲಿ ಈ ಥರ ಮಾಡಿ ಇಡೋದು ಅಷ್ಟೇ. ಇದನ್ನೀಗ ನಾನು ಏನು ಮಾಡ್ತೀನಿ, ಒಂದು ಅರ್ಧ ಗಂಟೆ ಒಂದು ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೇನೆ ಫ್ರೆಂಡ್ಸ್. ನೋಡಿ, ಪರೋಟ ಹಿಟ್ಟನ್ನು ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ಒಂದು ಸತಿ ಈ ಥರ ನಾವು ಮಿದ್ಕೋಬೇಕಾಗತ್ತೆ. ನೋಡಿ, ಈ ಥರ ಮಿದ್ದಿದ ಮೇಲೆ ಈಗ ನಮ್ಗೆ ಎಷ್ಟು ಉಳ್ಳೆ ಬೇಕು ನೋಡಿ ಪರೋಟಕ್ಕೆ ಅಷ್ಟು ತಗೋಬೋದು. ಇದರಲ್ಲಿ ಇದಕ್ಕೇನು ಚಟ್ನಿ ಆಗಲಿ ಪದಾರ್ಥ ಆಗಲಿ ಏನೂ ಬೇಕನ್ಸಲ್ಲ. ನೋಡಿ, ಇಷ್ಟು ಉಳ್ಳೆ ಮಾಡಿ ನಾನು ಇಟ್ಕೋತೀನಿ ಇದೆಲ್ಲವನ್ನೀಗ. ನೋಡಿ, ಈಗ ನಾನು ಉಳ್ಳಿ ರೆಡಿ ಮಾಡಿ ಇಟ್ಟಿದ್ದೇನೆ. ಒಂದೊಂದು ಉಳ್ಳಿ ತೊಗೊಂಡು ಹಿಟ್ಟಿನಲ್ಲಿ ಅದ್ದಿ ಪರೋಟ ಮಾಡೋಣ. ನೋಡಿ, ಗೋಧಿ ಹಿಟ್ಟಿನಲ್ಲಿ ನಾನಿಲ್ಲಿ ಇದನ್ನು ಮಾಡಿದ್ದೇನೆ, ಪ್ರೆಸ್ ಮಾಡಿ. ಈಗ ನಮಗೆ ಯಾವ ಶೇಪಲ್ಲಿ ಬೇಕು ನೋಡಿ ಆ ಥರ, ಇದೇ ಥರ ಆದರೂ ನೀವು ಮಾಡ್ಕೋಬೋದು. ಹೀಗೆ ಒಂದೇ ಥರ ಲಟ್ಟಿಸಿ, ಇಲ್ಲಪ್ಪ ನಮಗೆ ಫೋಲ್ಡ್ ಮಾಡಿ ಮಾಡ್ತೀವಿ ನಾವು ಅಂದರೆ ಆ ಥರನೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಅದು ಕೂಡ.
ನಾನಿಲ್ಲಿ ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಇದು ಎಣ್ಣೆ ಈ ಥರ ಸ್ಪ್ರೆಡ್ ಮಾಡಬೇಕು. ಇಲ್ಲಿ ಬೇಕಂದ್ರೆ ನೀವು ತುಪ್ಪ ಕೂಡ ಹಾಕೋಬಹುದು. ನಾನು ಎಣ್ಣೆ ಹಾಕಿನೇ ತೋರಿಸ್ತಾ ಇದ್ದೀನಿ. ಇದ್ರೊಳಗಡೆ ಸ್ವಲ್ಪ ಗೋಧಿ ಹಿಟ್ಟನ್ನು ಕೂಡ ಇಲ್ಲಿ ಸ್ಪ್ರೆಡ್ ಮಾಡಬೇಕು ಈ ಥರ ನೋಡಿ. ಹೀಗೆ ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ, ಪರೋಟ ಮಸ್ತಾಗಿ ಬರುತ್ತೆ ಈ ಥರ ಮಾಡಿದರೆ. ಈಗ ಎರಡು ಸೈಡ್ ಮತ್ತೆ ಹಿಟ್ಟು ಹಾಕೊಂಡು ನಮಗೆ ಲಟ್ಟಿಸ್ಕೊಂಡು ಸಬ್ಬಸಿಗೆ ಸೊಪ್ಪಿನ ಪರೋಟ ರೆಡಿ ಆಕಾವು ಫ್ರೆಂಡ್ಸ. ಇದ್ರೊಟ್ಟಿಗೆ ಏನು ನಮಗೆ ಪದಾರ್ಥನ ಬೇಕನ್ಸಲ್ಲ, ಯಾಕಂದರೆ ನಾವು ಚಿಲ್ಲಿ ಪೌಡರ್ ಹಾಕಿರೋದ್ರಿಂದ ಏನು ಬೇಕನ್ಸಲ್ಲ ಫ್ರೆಂಡ್ಸ. ನೋಡಿ, ಈ ಥರ ನಾನೀಗ ಲಟ್ಟಿಸಿ ಇಟ್ಟಿದ್ದೇನೆ. ಇದನ್ನು ಬೇಯಿಸೋಣ ಬನ್ನಿ. ನೋಡಿ, ಇಲ್ಲಿ ದೋಸೆ ಹಂಚ್ ಕೂಡ ಕಾದಿದೆ. ಈಗ ಚಪಾತಿ ಹಾಕ್ತೇನೆ ಅದ್ರ ಮೇಲೆ. ನೋಡಿ, ಈ ಥರ ನಾವು ಮೊದಲಿಗೆ ಒಂದು 30 ಸೆಕೆಂಡ್ ಬೇಯಿಸ್ಕೊಂಡು ತಿರುಗಿಸ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ತಿರುಗಿಸಿ ಹಾಕೋತೇನೆ ನಾನು. ಇಷ್ಟು ನಾವು ಬೇಯಿಸ್ಕೊಂಡ್ರೆ ಆಯಿತು. ಈಗ ಇದಕ್ಕೆ ನೀವು ಮೇಲ್ಗಡೆ ತುಪ್ಪಾರೆ ಹಾಕೊಳ್ಳಿ, ಇಲ್ಲಾಂದ್ರೆ ಬೆಣ್ಣೆ ಆದರೂ ಹಚ್ಕೊಂಡಾದ್ರೂ ಬೇಯಿಸ್ಕೊಳ್ಳಿ, ಎಣ್ಣೆ ಆದರೂ ಹಾಕೊಳ್ಳಿ. ಇಲ್ಲಿ ನಾನು ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ. ಈ ಥರ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡು ನಾವು ಮಕ್ಕಳಿಗೆ ಈ ಥರ ಮಾಡಿಕೊಡೋದು ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ ಕೂಡ. ಹಾಗೆ ಚಪಾತಿ ತಿನ್ನೋ ಬದಲು. ಮತ್ತು ಇದು ಅಂದರೆ ಯಾರೂ ತಿನ್ನಲ್ಲ, ಸಬ್ಬಸಿಗೆ ಸೊಪ್ಪು ಪರಿಮಳ ಅದರ ಒಂದು ಸ್ಮೆಲ್ ಬೇರೆ ಬರುತ್ತೆ ಅಂಥೇಳಿ ನಾವು ಈ ಥರ ಹಾಕಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ತುಂಬ ಖುಷಿಪಟ್ಟು ತಿಂತಾರೆ. ಇದ್ರೊಟ್ಟಿಗೆ ಮೊಸರು ಒಂದಿದ್ರೆ ಬೇರೆದೇನು ಬೇಕಾಗಿಲ್ಲ ರೀ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬೇಯ್ತಾ ಇದೆಯಲ್ಲ ಎರಡು ಸೈಡು. ಇದ್ರೊಟ್ಟಿಗೆ ಇನ್ನೂ ತುಪ್ಪ ಹಾಕಿ ಬೇಯಿಸ್ಕೊಟ್ರೆ ಇನ್ನೂ ಮಸ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಎರಡು ಸೈಡಿಗೆ ನಿಮಗೆ ಬೇಯಿಸಿ ತೋರಿಸಿದ್ದೀನಿ. ನೋಡಿ, ಈಗ ತಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ಎರಡು ಸೈಡು ಚೆನ್ನಾಗಿ ಬೆಂದಿದೆ ಎಲ್ಲ, ಸಖತ್ತಾಗಿದೆ ನೋಡಿ, ಮಸ್ತಾಗಿ ಬೆಂದಿದೆ. ಈಗ ಇದೇ ಥರ ಎಲ್ಲವನ್ನು ನಾನು ಪರೋಟ ಮಾಡಿಡ್ತೇನೆ. ನೋಡಿ, ಇಲ್ಲಿ ಇದ್ರ ಸೊಪ್ಪಿಂದು ಸಬ್ಬಸಿಗೆ ಸೊಪ್ಪಿನ ಪರೋಟ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ನೋಡಿ ಹೇಗೆ ಇದನ್ನು ಮಾಡ್ತೀವಿ. ಹಾಂ, ಎಷ್ಟು ಚೆನ್ನಾಗಿ. ಇದರೊಟ್ಟಿಗೆ ಏನಂದು ಬೇಡ ನೋಡಿ, ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ. ಇದರೊಟ್ಟಿಗೆ ಫ್ರೆಂಡ್ಸ್ ಚಟ್ನಿ ಬೇಡ, ಪದಾರ್ಥ ಬೇಡ, ಏನು ಬೇಡ. ನೀವು ಹಾಗೆ ಮಕ್ಕಳಿಗೆ ಈ ಥರ ನಾವು ಸುತ್ತಿ ಕೊಡ್ಬೋದು ನೋಡಿ. ಮಕ್ಕಳಿಗೆ ತುಂಬ ಇಷ್ಟ ಅಂದರೆ ತುಂಬ ಇಷ್ಟ ಆಗುತ್ತೆ. ಈ ಥರ ಕೊಟ್ಟರು ಕಚ್ಕೊಂತಿತ್ತಾವು ಮಕ್ಕಳು, ತುಂಬ ಇಷ್ಟ ಆಗುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಯಟ್ನವ್ರಿಗಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ ಇದು ಸೊಪ್ಪಿಂದು ಪರೋಟ. ನೋಡ್ರಿ ನಮ್ಮ ಶ್ರೇಯ ಏನು ಮಾಡತ್ತಿ?
ಕಲಿಸ್ತಿದ್ದೀನಿ.
ಎದ್ರ ಹಿಟ್ಟು ಕಲ್ಸತಿ?
ಕಡಲೆ ಹಿಟ್ಟು.
ಕಡಲೆ ಹಿಟ್ಟು ಕಲ್ಸತ್ತಾಳ ನೋಡಿ ಫ್ರೆಂಡ್ಸ್ ಶ್ರೇಯಾ. ಸಾಯಂಕಾಲ ಏನು ಏನು ಎದಕ್ಕೆ ಕಡಲೆ ಹಿಟ್ಟು ಕಲ್ಸತ್ತೀರಿ ನೀವೀಗ?
ಆಲೂ ಬೋಂಡ.
ಆಲೂ ಬೋಂಡ ಮಾಡಲಿಕ್ಕೆ ಕಡಲೆ ಹಿಟ್ಟು ಕಲ್ಸತ್ತಾಳ ಫ್ರೆಂಡ್ಸ್. ಗೊತ್ತು, ಹಿಟ್ಟು ಕಲಸಿಟ್ಲು ಈಗ ಅವಳೇ. ಫಸ್ಟ್ ಟೈಮ್ ಅಲ್ಲ ಹಿಟ್ಟು ಕಲಸಿ? ಹಾಂ, ನೋಡಿ ಶ್ರೇ, ಅಯ್ಯ ಶ್ರೇಯ ಅಂತಗದ ಇಡೀ ಬುಟ್ಟಿ ಎಲ್ಲ ಹಂಗೆ ಮುಳುಗಿಸ್ತಾರ ಯಾರೇ? ಶಿ, ಹಾಗೆಲ್ಲ ಮಾಡಬಾರ್ದು ಶ್ರೇಯ ಅದು.
ಏನಾಗಲ್ಲ ಚಂದ.
ಇಲ್ಲಿ ಆಲೂಗಡ್ಡೆ ಒಡ್ಕೋತಾ ಇದ್ದೀನಿ ಫ್ರೆಂಡ್ಸ್ ನಾನೀಗ. ಸಿಪ್ಪೆ ಎಲ್ಲ ತೆಗೆದು ಬೇಯಿಸಿಟ್ಟಿದ್ದೀನಿ. ಆಲೂಗಡ್ಡೆ ಬೋಂಡ ಮಾಡಬೇಕು ನೋಡಿ. ಏನೋ ಏನೋ ಮಾಡತ್ತಾಳೆ ಈಕೆ ಆಟ. ಆ ಬುಟ್ಟಿ ಎಲ್ಲ ಹಿಟ್ಟು ಕಲಿಸ್ತೀನಮ್ಮ ಅಂತಂದು ಕಲಿಸ್ತಾ ಇದ್ರು ನೋಡಿ, ಹೇಗೆ ಮಾಡಿದ್ಲ ಆಟ ಆಡಿ. ಎಂಥ ಮಗಳು ಒಟ್ಟು ಆಕೆ ಹಿಂಗೆ ಮಾಡ್ತಾರೆ ನೋಡಿ ಫ್ರೆಂಡ್ಸ್ ಮಕ್ಕಳು.
ಅದೇ ಕೇಳು, ಕೊಡಬೇಡ ಅಂತ.
ಹಾಂ, ಕೊಡಬೇಡ ಅಂದ್ರೆ ಮತ್ತೆ ಏನು ಮಾಡ್ಬೇಕಂತೀರಿ? ಹಾಂ.
ಏನು ಮಾಡ್ಬೇಕಂದ್ರೆ?
ಹಾಂ, ಮತ್ತು ಏನು ಮಾಡ್ಬೇಕಂತೀರಿ ಹೇಳಿ. ಅದಕ್ಕೆ ಹೇಳೋದತ್ ನೋಡಿ ಫ್ರೆಂಡ್ಸ್, ಅದಕ್ಕೆ ಏನು ಕೆಲಸ ಹೇಳಬೇಡ ಅಂತ. <laughs> ಕೆಲಸ ಹೇಳಬೇಡ ಅಂದ್ರೆ ಊಟ? ಹಾಂ ಶ್ರೇ?
ನೀ ಮಾಡ್ತೀಯಲ್ಲ, ಮಾಡು.
ನಾನು ಮಾಡ್ಬೇಕಾ ಕೆಲಸ? ಕಡಲೆ ಹಿಟ್ಟು ಕೊಡು ಅಂತಂದೆ ಫ್ರೆಂಡ್ಸ. ಕಡಲೆ ಹಿಟ್ಟು ಕೊಟ್ಲು. ಸ್ವಲ್ಪ ಚಿಕ್ಕ ಬುಟ್ಟಿ ತಂದು ಕೊಡಂದು ಕೊಟ್ಲು. ನಾನು ಕಲಿಸ್ತೀನಮ್ಮ ಅಂದೆ. ಇರ್ಲಿ ಬಿಡು ಕಲಿಸ್ಲಿ ಅಂತ ನಾನು ಬಿಟ್ಟೆ ಫ್ರೆಂಡ್ಸ್. ಈ ಥರ ಮಾಡತ್ತವಳಕ್ಕೆ. ಫ್ರೆಂಡ್ಸ ನೋಡಿ, ಈಗ ರಾತ್ರಿಗೆ ಆಲೂಗಡ್ಡೆ ಬೋಂಡ ಮಾಡತ್ತೀವಿ. ಮಳೆ ಕೂಡ ಬರ್ತಾ ಇತ್ತು, ಹಾಗಾಗಿ ಸ್ವಲ್ಪ ಸ್ನ್ಯಾಕ್ಸ್ ಸಾಯಂಕಾಲ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲೊಂದು ಸ್ವಲ್ಪ ಹಾಕಿನಿ, ಒಂದಿಷ್ಟು ಆಲೂಗಡ್ಡೆ ರೆಡಿ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗತ್ತವು ನೋಡಿ, ಎಷ್ಟು ಚೆನ್ನಾಗಿ ಬರ್ತಾವೆ ಆಲೂಗಡ್ಡೆ ಬೋಂಡ ಮಸ್ತಾಗಿ. ಸ್ಲೋ ಇಟ್ಟಿದ್ದೆ ಎಣ್ಣೆ ಸ್ವಲ್ಪ ಎಷ್ಟೋ ತನಕ. ನೋಡಿ, ಚೆನ್ನಾಗಿ ಈ ಥರ ಕರ್ಕೊಂಡ್ಬಿಟ್ರೆ ಮಸ್ತ್ ಆಕ್ಕವು. ಹಾಗೆ ಇಲ್ಲೊಂದು ಸ್ವಲ್ಪ ಅಕ್ಕಿ ಕೂಡ ನೆನೆ ಇಟ್ಟಿನಿ ನೋಡಿ. ಇಲ್ಲಿ ಉದ್ದಿನ ಬೇಳೆ ಅಕ್ಕಿ ನೆನೆ ಇಟ್ಟಿನಿ ಫ್ರೆಂಡ್ಸ. ಈಗ ಮಿಕ್ಸಿ ಮಾಡ್ಬೇಕು ಅದನ್ನು ಕೂಡ. ಮಿಕ್ಸಿ ಮಾಡಿ ಇಡ್ತೇನೆ. ಇದಾದ ತಕ್ಷಣ ಅದನ್ನು ಮಿಕ್ಸಿ ಮಾಡಿಬಿಡ್ತೇನೆ. ಅಕ್ಕಿ ಹಿಟ್ಟು ಬೆಳಗ್ಗೆಗೆ ತಿಂಡಿಗೆ ಸ್ವಲ್ಪ ನೋಡಿ.
ಇದೇ ಥರ ಈಗ ತಕೊಂಡ್ಬಿಡ್ತೀನಿ. ರೆಡಿ ಆಗಿದೆ ಆಲೂಗಡ್ಡೆ ಬೋಂಡ ನೋಡಿ. ಇದರೊಟ್ಟಿಗೆ ಚಹಾ ಸೂಪರಾಗಿರುತ್ತೆ ಸಖತ್ತಾಗಿ. ನೋಡಿ, ಇದೊಂದು ಜಾಸ್ತಿ ಇದ್ರಾಗ ಬಿದ್ದು ಬಿಡ್ತೈತಿ ಫ್ರೆಂಡ್ಸ್. ಹಿಟ್ಟು ಮಿದು ಮಾಡ್ಕೊಂಡಿರ್ತೀವಲ್ಲ, ಹಾಕುವಾಗ ಬಿದ್ದು ಬಿಡ್ತೈತಿ ಅದು. ಈ ಥರ ನಾವು ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ಮಕ್ಕಳಿಗೆ ಖುಷಿಯಾಗುತ್ತೆ, ನಾವೇ ಮಾಡಿದ್ದೀವಿ ಅನ್ನೋದು ಒಂಥರ ಖುಷಿ ಸಿಗುತ್ತೆ. ನೋಡಿ, ಇದನ್ನು ಒಂದೊಂದು ಎದ್ದಿ ಇದ್ರೊಳಗಡೆ ಬಿಟ್ಬಿಡೋದು. ನೋಡಿ ಎಷ್ಟು ಚೆನ್ನಾಗಿ. ಈ ಥರ ನೋಡಿ. ಶ್ರೇಯಾ, ಬೋಂಡ ರೆಡಿ ಆಗ್ಯಾವ ಬಾ. ನೋಡಿ ಎಷ್ಟು ಮಸ್ತ್ ಅದು ಎಲ್ಲ ಫ್ರೆಂಡ್ಸ್, ಸಖತ್ತಾಕವು. ಹಿಟ್ಟು ಶ್ರೇಯಾ ಕಲಿಸಿದ್ಲು ಅವಾಗಲೇ ನೋಡಿದ್ದೀರಿ. ಸ್ವಲ್ಪ ಹಿಟ್ಟು ನೋಡಿ, ಇದು ಜಾಸ್ತಿ ಉಳೀತು, ಹಾಳು ಮಾಡೋಕ್ಕಿಂತ ಈ ಥರ ಮಾಡ್ಕೊಂಡ್ಬಿಡೋದು. ಇದ್ರ ಮೇಲೆ ಹಾಕೊಂಡ್ಬಿಡಿ. ಇದು ವೇಸ್ಟ್ ಮಾಡೋಕ್ಕಿಂತ ಸ್ವಲ್ಪ ಬೋಂಡ ದಪ್ಪ ಬರ್ತಾವೆ ಅಷ್ಟೇ. ನೋಡಿ ನೋಡಿ ಫ್ರೆಂಡ್ಸ್, ಆಲೂಗಡ್ಡೆ ಬೋಂಡ ರೆಡಿ ಆಗಿದಾವೆ. ಇವು ಸಹ ಕರಿತಾ ಇದ್ದಾವೆ, ಕರೀಲಿ ಮತ್ತು ನಿಮಗೆ ತೋರಿಸ್ತೇನೆ. ನೋಡಿ, ಮೇಲ್ಗಡೆ ಸ್ವಲ್ಪ ಹಿಟ್ಟು ಹಾಕಿದ್ನೆಲ್ಲ, ತಿರುಗಿಸಿ ಹಾಕಲಿಕ್ಕೆ ಇದನ್ನ ಮಾಡತ್ತ ಅಷ್ಟೇ. ಈಗ ನೋಡಿ ಚೆನ್ನಾಗಿ ಎಣ್ಣೆ ಜಾಸ್ತಿ ಹಾಕೊಂಡ್ಬಿಟ್ರೆ ಮೇಲ್ಗಡೆನೆ ತೇಲ್ತಿರ್ತಾವೆ. ಸ್ವಲ್ಪ ಎಣ್ಣೆ ಏನಾರು ಕಮ್ಮಿ ಹಾಕಿದ್ರೇ ಕಷ್ಟ ಫ್ರೆಂಡ್ಸ ತಿರ್ಗಿಸಿ ಹಾಕ್ಲಿಕ್ಕೆಲ್ಲ. ನೋಡಿ ಈ ಥರ ಈಗ ತಿರುಗಿಸಿ ಹಾಕಿದ್ದೇನೆ. ಕರೀಲಿ ಎಣ್ಣೆಯಲ್ಲಿ ಫ್ರೈ ಆಗಲಿ. ಈಗ ನಾನು ಮತ್ತೆ ನಿಮಗೆ ತೋರಿಸ್ತೇನೆ ಹೇಗೆ ಬಂದಿದೆ ಅಂಥೇಳಿ.
ಫ್ರೆಂಡ್ಸ, ನೋಡಿ ಇಲ್ಲಿ ಹಿಟ್ಟು ಕೂಡ ಎಲ್ಲ ರುಬ್ಕೊಂಡು, ಇದು ದೋಸೆ ಹಿಟ್ಟು ತೆಗೆದಿಟ್ಬಿಡ್ತೇನೆ ಈಗ ಬೆಳಗ್ಗೆ ತಿಂಡಿಗೆ. ಸ್ವಲ್ಪ ಲೇಟ್ ಮಾಡಿ ನೆನೆ ಇಟ್ಟಿದ್ದೆ ನಾನು ಇವತ್ತು ದೋಸೆ. ಇಲ್ಲಿ ಮಧ್ಯಾಹ್ನ 3 ಗಂಟೆಗೆ ನೆನೆ ಇಟ್ಟೀನಿ ಫ್ರೆಂಡ್ಸ್ ದೋಸೆ. ಶ್ರೇಯಾ ದೋಸೆ ಮಾಡಮ್ಮ ಅಂತಂದ್ಲು. 3 ಗಂಟೆಗೆ ನೆನೆ ಇಟ್ಟೆ. ಹಿಟ್ಟು ಉಬ್ಬತತೆ ಏನು ಮಾಡ್ತತೆ ಗೊತ್ತಿಲ್ಲ ಫ್ರೆಂಡ್ಸ್, ನೋಡೋಣ. ಫಸ್ಟ್ ಟೈಮ್ ಇಷ್ಟು ಲೇಟ್ ಮಾಡಿ ಇಟ್ಟಿದ್ದು. ಸ್ವಲ್ಪ ಗಟ್ಟಿ ಬಿಡ್ತೇನೆ ಹಿಟ್ಟು. ಹಿಟ್ಟು ಗಟ್ಟಿನೇ ಇದ್ದರೆ ಒಳ್ಳೆಯದು ಅಲ್ವಾ? ನೋಡಿ, ಹಿಟ್ಟು ಉಬ್ಬಲ್ಲ ಅಂತಂದರೆ ಒಂದು ಸ್ವಲ್ಪ ಉದ್ದಿನ ಬೇಳೆ ಜಾಸ್ತಿ ಹಾಕೊಂಡ್ಬಿಡೋದು ಫ್ರೆಂಡ್ಸ್, ಚೆನ್ನಾಗಿ ಹಿಟ್ಟು ಉಬ್ಬುತ್ತೆ. ಮತ್ತು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಾಗ ಹಿಂಗೆ ಪಟ ಪಟ ಅಂಥೇಳಿ ಬಡಿಬೇಕು ನೋಡಿ. ಈ ಥರ ಸೌಂಡ್ ಬರ್ತಾರೆ, ತುಂಬ ಬಡಿಬೇಕು, ಅಂದರೆ ಚೆನ್ನಾಗಿ ಉಬ್ಬುತ್ತೆ ಹಿಟ್ಟು. ನೋಡಿ ಇಲ್ಲಿ ಈಗ ನಾನು ಇದಕ್ಕೆ ಉಪ್ಪು ಕೂಡ ಹಾಕೊಂಡ್ಬಿಡ್ತೀನಿ. ಉಪ್ಪು ನಾನು ಈಗಲೇ ಹಾಕಿಡ್ತೀನಿ ಫ್ರೆಂಡ್ಸ್, ನಾವು ಬೆಳಗ್ಗೆ ಎಲ್ಲ ಮಾಡುವಾಗ ಹಾಕೋದಿಲ್ಲ, ಈಗಲೇ ಹಾಕಿಟ್ಬಿಡ್ತೀನಿ. ಕೈ ತಗೊಂಡು ಬರ್ತೇನೆ. ನೋಡಿ, ಈಗಲೇ ನಾನು ಕಲ್ಲುಪ್ಪನ್ನು ಹಾಕಿ ಇಟ್ಬಿಡ್ತೇನೆ, ಮೇಲ್ಗಡೆ ಹಾಕಿಬಿಡ್ತೇನೆ. ಮಿಕ್ಸ್ ಮಾಡೋದಿಲ್ಲ, ಉಪ್ಪೆಲ್ಲ ಹಾಕಿ ಆ ಥರ ಮಿಕ್ಸ್ ಮಾಡೋದಿಲ್ಲ. ಕಲ್ಲುಪ್ಪಾಯಿತು, ಪುಡಿ ಉಪ್ಪಾಯಿತು, ಯಾವುದಾದ್ರೂ ಆಯಿತು. ನೋಡಿ, ಈ ಥರ ಹಾಕಿ ಇದ್ರ ಮೇಲೆ ಒಂದು ಭಾರವಾಗಿರುವಂಥ ವಸ್ತು ಇಟ್ಬಿಡೋದು. ಹಿಟ್ಟು ಚೆನ್ನಾಗಿ ಉಬ್ಬುತ್ತೆ. ಇದ್ರ ಮೇಲೆ ಒಂದು ಭಾರವಾದಂಥ ವಸ್ತು, ಒಂದು ಭಾರ ಅಂದರೆ ಒಂದು 5 ಕೆಜಿವರೆಗೂ ಇಡಬೇಕು ನೋಡಿ ಇದ್ರ ಮೇಲೆ. ಈ ಪ್ಲೇಟ್ ಮೇಲೆ ಚೆನ್ನಾಗಿ ಉಬ್ಬುತ್ತೆ ಹಿಟ್ಟು ಬೆಳಗ್ಗೆ ಹೇಳುವಷ್ಟರಲ್ಲಿ. ನಿಮಗೆ ತೋರಿಸ್ತೇನೆ. ನಾನು ಮಧ್ಯಾಹ್ನ 3 ಗಂಟೆಗೆ ಅಕ್ಕಿ ಉದ್ದಿನ ಬೇಳೆ ನೆನೆ ಇಟ್ಟಿದ್ದು, ಬೆಳಗ್ಗೆ ಯಾವ ಥರ ಉಬ್ಬುತ್ತೆ ಅಂಥೇಳಿ ತೋರಿಸ್ತೇನೆ ನಿಮಗೆ. ನೋಡಿ, ಈಗ ಆಲೂಗಡ್ಡೆ ಬೋಂಡ ಅನ್ನ ಸಾಂಬಾರು ಇತ್ತು, ಊಟ ಮಾಡಿದ್ವಿ ಫ್ರೆಂಡ್ಸ. ಯಜಮಾನ್ರು ಹೊರಗೆ ಹೋಗ್ಯಾರ, ಬಾಗ್ಲ ತೆಗೆದು ಕತ್ಲೈತಿ, ಟೈಮ್ ತುಂಬ ಆಗಿದೆ. ಈಗ ಹೊರಗಡೆ ಹೋದ್ರು ಊಟ ಮಾಡಿದ್ಮೇಲೆ ಸ್ವಲ್ಪ ವಾಕ್ ಮಾಡ್ತೀನಿ ಅಂತೆ. ಮಳೆ ಬಿಟ್ಟಿದೆ ಈಗ ಸ್ವಲ್ಪ. ನೋಡಿ ಕತ್ಲೆ ನೋಡಿ, ಹೊರಗಡೆ ಕಾಣ್ತಿರ್ಬೋದು, ಕತ್ಲಾಗಿದೆ ಫ್ರೆಂಡ್ಸ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್.